ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇರುವಂತ ನನ್ನೆಲ್ಲ ಸ್ನೇಹಿತರೆ, ಜನಜಾಗೃತಿಯ ಸಭೆಯ ಜೊತೆಗೆ ಕರಾವಳಿ ಭಾಗದಲ್ಲಿರುವಂತಹ ಸಂಸದರು, ರಾಜ್ಯಸಭಾ ಸದಸ್ಯರು, ಶಾಸಕರು ಇವರಿಗೆಲ್ಲರಿಗೂ ಮುಕ್ತವಾಗಿ ಆಹ್ವಾನ ಕೊಡಿ. ಒಂದು ಲೆಟರ್ ಮೂಲಕ ಅವರಿಗೆ ದಿನಾಂಕವನ್ನ ಫಿಕ್ಸ್ ಮಾಡ್ಕೊಳ್ಳಿ, ಸಮಯವನ್ನ ಫಿಕ್ಸ್ ಮಾಡ್ಕೊಳ್ಳಿ. ಸೌಜನ್ಯ ಇರುವಂತಹ ಸ್ಥಳದಲ್ಲಿ, ಅವರ ಪ್ರತಿಮೆ ಇರುವಂತಹ ಸ್ಥಳದಲ್ಲಿ ಸಭೆಯನ್ನ ಆಯೋಜನೆ ಮಾಡಿ. ಎಲ್ಲ ಉಡುಪಿ, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದ ಸಂಸದರು, ರಾಜ್ಯಸಭಾ ಸದಸ್ಯರುಗಳಿಗೆ ಮುಕ್ತವಾಗಿ ಆಹ್ವಾನ ಕೊಡಿ. ಎಲ್ಲ ಶಾಸಕರುಗಳಿಗೆ ಪತ್ರದ ಮೂಲಕ ಆಹ್ವಾನ ಕೊಡಿ, ಪತ್ರದ ಮೂಲಕ ಆಹ್ವಾನ ಕೊಡಿ. ಎಲ್ಲರೂ ಸೇರ್ಲಿ, ಚರ್ಚೆ ಆಗ್ಲಿ, ಅವರ ಅಭಿಪ್ರಾಯಗಳನ್ನ ಮಂಡಿಸ್ಲಿ. ಅಥವಾ ನೀವು ಆಹ್ವಾನ ಕೊಟ್ಟ ಮೇಲೆ ಯಾರ್ಯಾರು ಗೈರಾಗ್ತಾರೆ, ಯಾರ್ಯಾರು ತಪ್ಪಿಸ್ಕೊಳ್ತಾರೆ ಅನ್ನೋದ್ರ ಜನರಿಗೆ ಗೊತ್ತಾಗ್ಲಿ. ಹಿಂದೆಯೂ ಸಹ ನಾನು ಇದರ ಬಗ್ಗೆ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದೆ, ವೈಯಕ್ತಿಕವಾಗಿ ಸಲಹೆಗಳನ್ನ ಕೊಟ್ಟಿದ್ದೆ. ಈಗ ಅನಿವಾರ್ಯವಾಗಿ ಈ ಕೆಲಸ ಮಾಡಲೇಬೇಕಾಗಿದೆ. ಜನಜಾಗೃತಿ ಸಭೆಗಳಲ್ಲಿ ಜನರಿಗೆ ಈ ನ್ಯಾಯ ಸಿಗಬೇಕು ಅಂತೇಳಿ ಜನರು ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ಜನಪ್ರತಿನಿಧಿಗಳಿಗೆ ಇದರ ಬಗ್ಗೆ ಜವಾಬ್ದಾರಿಯನ್ನ ಕೊಡಬೇಕಾಗಿದೆ, ಅವರ ಅಭಿಪ್ರಾಯಗಳನ್ನ ತಿಳ್ಕೊಳ್ಬೇಕಾಗಿದೆ. ಎಲ್ಲೋ ವೇದಿಕೆಯ ಮೇಲೆ ಕುತ್ಕೊಂಡು ಬೆಳ್ತಂಗಡಿಯ ಶಾಸಕರು ಮೂರು ತಿಂಗಳಲ್ಲಿ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಆರು ತಿಂಗಳಾದ್ರೂ ಇವತ್ತರೆಗೂ ಅದ್ರ ಬಗ್ಗೆ ವಿಷಯ ಗೊತ್ತಾಗ್ಲಿಲ್ಲ. ಆಹ್ವಾನ ಕೊಡಿ. ಇನ್ನೇನು ಚುನಾವಣೆ, ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇನ್ನು ನಾಲ್ಕೈದು ತಿಂಗಳು ಬಾಕಿ ಇದೆ. ದಯಮಾಡಿ maheshshetty thimarodiಯವರಾಗ್ಲಿ, girishmattannavaragli, ನೀವೆಲ್ಲರೂ ಸೇರಿ ಕುತ್ಕೊಂಡು ಒಂದು ಡೇಟನ್ನ ಫಿಕ್ಸ್ ಮಾಡ್ಕೊಳ್ಳಿ, ಒಂದು ಸಮಯವನ್ನ ಫಿಕ್ಸ್ ಮಾಡ್ಕೊಳ್ಳಿ, ಸ್ಥಳವನ್ನು ಸೌಜನ್ಯರ ಪ್ರತಿಮೆಯ ಮುಂದೆನೆ ಮಾಡಿ, ಮುಕ್ತವಾಗಿ ಕುತ್ಕೊಂಡು ಮಾತಾಡೋಣ. ಎಲ್ಲ ಮಾಧ್ಯಮಗಳಿಗೂ ಆಹ್ವಾನ ಕೊಡಿ, ಎಲ್ಲ ಮಾಧ್ಯಮಗಳಿಗೂ ಅಧಿಕೃತವಾಗಿ ಆಹ್ವಾನ ಕೊಡಿ, ಒಂದು ಲೆಟರ್ ಮಾಡಿ ಆಹ್ವಾನ ಕೊಡಿ, ಬರ್ಲಿ. ಅವ್ರಿಗೂ ಜವಾಬ್ದಾರಿ ಇಲ್ವಾ? ಅವ್ರಿಗೂ ಕಳಕಳಿ ಇಲ್ವಾ? ಇಲ್ಲಿ ಮಾಹೂತನ ಕೊಲೆ ಆಗತ್ತೆ, ಕಲ್ಲಿನಿಂದ ಜಜ್ಜುತ್ತಾರೆ, ಸೌಜನ್ಯರಿಗೆ ಅನ್ಯಾಯ ಆಗಿದೆ ಅಂತ ಇಷ್ಟೆಲ್ಲ ಜನಜಾಗೃತಿ ಸಭೆಗಳಾಗ್ತಾ ಇದ್ದಾವೆ, ಜನರು ತಂಡೋಪತಂಡವಾಗಿ ಸೇರ್ತಾ ಇದ್ದಾರೆ. ಹಾಗಾದ್ರೆ ಜನಜಾಗೃತಿ ಸಭೆಗಳು ಆಗ್ತಾ ಇರ್ಲಿ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ತರ ಇರ್ತಾರ? ಇದರ ಮಧ್ಯೆ ಧಮಕಿಗಳ ಹಾಕುವಂತದ್ದು, ಹೋರಾಟವನ್ನು ಕುಗ್ಗಿಸುವಂತಹ ಕೆಲಸ ಆಗ್ಲಿ. ತಪ್ಪು ಯಾರೇ ಮಾಡಿದ್ರು ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ಹೊರಗಡೆ ಬರಬೇಕು.
ಕರಾವಳಿ ಭಾಗದಲ್ಲಿರುವಂತಹ ಶಾಸಕರು ಪಕ್ಷಾತೀತವಾಗಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಕರೆಯಿರಿ, ಬಿಜೆಪಿ ಪಕ್ಷದ ಶಾಸಕರನ್ನು ಕರೆಯಿರಿ, ಸಂಸದರುಗಳನ್ನ ಕರೆಯಿರಿ, ರಾಜ್ಯಸಭಾ ಸದಸ್ಯರುಗಳನ್ನ ಕರೆಯಿರಿ, ವಿಧಾನ ಪರಿಷತ್ ಸದಸ್ಯರನ್ನು ಆಹ್ವಾನ ಮಾಡಿ ಕುತ್ಕೊಂಡು ಚರ್ಚೆ ಮಾಡಲಿ. ಅಥವಾ ಸೌಜನ್ಯರ ಪರವಾಗಿ, ಯಮುನಾ ನಾರಾಯಣರ ಪರವಾಗಿ ಯಾರು ನಿಲ್ತಾರೋ ಯಾರು ನಿಲ್ಲಲ್ಲೋ ಅನ್ನೋದು ಜಗತ್ ಜಗತ್ತಿಗೆ ತಿಳಿಯುತ್ತೆ. ಈ ಕೆಲಸವನ್ನ ದಯಮಾಡಿ ಹೋರಾಟಗಾರರಾದ ನೀವುಗಳು ಮಾಡಬೇಕು. ನಾವೊಂದು ಮಾಡಲು ಸಹ, ಆ ಪತ್ರದ ಮಾಡಲು ಸಹ ನಾವು ನಿಮಗೆ ತಿಳಿಸಿದ್ದೆ, ವೈಯಕ್ತಿಕವಾಗಿ ನಾನು ತಿಳಿಸಿದ್ದೆ. ಯಾಕಂದ್ರೆ ಹೋರಾಟ ತಾತ್ವಿಕ ಹಂತ ತಲುಪಬೇಕು, ನ್ಯಾಯ ಸಿಗಬೇಕು. ಇಲ್ಲಿ ಏನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋರಿಗೆ ಇದಕ್ಕೆ ಯಾರು ಕೊಲೆಗಾರರು, ಯಾರು ಅತ್ಯಾಚಾರಿಗಳು, ಯಾರು ಸೈಕೋ ಗ್ಯಾಂಗು, ಯಾವ ಸೈಕೋ ಗ್ಯಾಂಗ್ ಈ ಕೆಲಸ ಎಲ್ಲ ಮಾಡ್ತಾ ಇದೆ, ಈ ಸೋಮನಾಥ ನಾಯಕ್ ಎಂಬುವರು ಏನ್ ಆರೋಪ ಮಾಡ್ತಾ ಇದ್ದಾರೆ, ಇವರು ಆರೋಪ ಮಾಡ್ತಾ ಇರೋದೇ ಸುಳ್ಳ, ಬೇಕಾಗಿ ಆರೋಪ ಮಾಡ್ತಾ ಇದ್ದಾರಾ, ಈ ಎಲ್ಲವೂ ಸಹ ಹೊರಗಡೆ ಬರಬೇಕು ಅಂತಂದ್ರೆ ಜನರು ಸಭೆಗಳಲ್ಲಿ ಸೇರೋದು ಮುಖ್ಯ ಅಲ್ಲ, ಅದಕ್ಕೊಂದು ಉತ್ತರ ಸಿಗಬೇಕು. ಏನೇನ್ ನಡೀತು ಎಲ್ಲವನ್ನೂ ನೋಡಿದಿರಿ ನೀವು. ಕರಾವಳಿ ಭಾಗದ ಜನ ಎಲ್ಲವನ್ನೂ ನೋಡಿದಿರಿ ನೀವು. ಧರ್ಮಸ್ಥಳದ ಕಟ್ಟಳೆಯನ್ನ ಮೀರಿ ರಾಕೇಶ್ ಶೆಟ್ಟರು ಅಣ್ಣಪ್ಪ ಸ್ವಾಮಿಯ ಮುಂದೆ ವಿಡಿಯೋ ಮಾಡ್ತಾರೆ, ಅದನ್ನ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ, ಪ್ರಶ್ನೆ ಮಾಡಲಿಲ್ಲ. ಅದಕ್ಕೆ ಅಣ್ಣಪ್ಪ ಸ್ವಾಮಿ ಶಿಕ್ಷೆ ಕೊಟ್ಟೆ ಆಗಿದೆ. ಹೆಣ್ಣು ಮಕ್ಕಳಿಂದ ಚೀಮಾರಿ ಹಾಕಿಸ್ಕೊಂಡು ಇವತ್ತು ತಟಸ್ಥವಾಗಿ ಉಳ್ಕೊಂಡ ಉಳ್ಕೊಂಡಂತೆ ಕಾಣ್ತಾ ಇದೆ. ಸತ್ಯಶೋಧನೆ ಅಂತ ಬಂದ್ರು, ಅವರು ಸುಮ್ಮನೆ ಆದ್ರು. ಇವತ್ತು ಧಮಕಿ ಬೇರೆ ಹಾಕ್ತಾ ಇದ್ದಾರೆ. ಧರ್ಮ ಸಂರಕ್ಷಣಾ ಸಭೆ ಮಾಡಿದ್ರು, ಏನಾಯ್ತು? ಇದು ನಿರಂತರವಾಗಿ ನಡೀತಾ ಇದೆ. ಜನಜಾಗೃತಿ ಸಭೆಗಳು ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಅಂತ್ಯ ಸಿಗಬೇಕು. ಇದಕ್ಕೆ ಜನಪ್ರತಿನಿಧಿಗಳ ಅಭಿಪ್ರಾಯ ಅವರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಶಾಸಕರಿಗೂ ಲೆಟ್ರೇಟ್ ಲೆಟರ್ ಮೂಲಕ ಅವರ ಹೆಸರು, ಅಡ್ರೆಸ್ ಅನ್ನ ಬರೆದು ಅವರಿಗೆ ತಲುಪಿಸಿ ಅಕ್ನಾಲಜ್ಮೆಂಟ್ ತಗೊಂಡು ಡೇಟನ್ನು ಫಿಕ್ಸ್ ಮಾಡಿ ಸೌಜನ್ಯ ಪ್ರತಿಮೆಯ ಮುಂದೆ ಕುತ್ಕೊಂಡು ಚರ್ಚೆ ಮಾಡೋಣ. ಎಲ್ಲ ಮಾಧ್ಯಮಗಳಿಗೂ ಪತ್ರ ಬರೆಯಿರಿ, ಆಹ್ವಾನ ಕೊಡಿ. ಸ್ಥಳೀಯವಾಗಿ ಎಲ್ಲ ರಿಪೋರ್ಟರ್ಗಳು ಇದ್ದೇ ಇರ್ತಾರೆ, ಅವರಿಗೆ ಪತ್ರವನ್ನ ತಲುಪಿಸಿ ಅಕ್ನಾಲಜ್ಮೆಂಟ್ ತಗೊಳ್ರಿ. ಆ ಮಾಧ್ಯಮಗಳು ಯಾವ ರೀತಿ ಸ್ಪಂದಿಸ್ತವೆ ಅಂತ ನೋಡೋಣ. ಯಾರೋ ಒಬ್ರು ಮುಖ್ಯಸ್ಥರು ಆಣೆ ಪ್ರಮಾಣ ಮಾಡ್ತಾರೆ ಅಂತಂದ್ರೆ ತಗೊಂಡೋಗಿ ಮೈಕ್ ಹಿಡಿಯುವಂಥವ್ರು, ಧರ್ಮ ಸಂರಕ್ಷಣೆ ಸಭೆ ಯಾತ್ರೆಯಲ್ಲಿ ಸುದ್ದಿಗಳನ್ನ ಮಾಡುವಂಥವ್ರು, ಈ ಕಾರ್ಯಕ್ರಮಕ್ಕೂ ಈ ಸಭೆಗೂ ಮುಕ್ತವಾಗಿ ಆಹ್ವಾನ ಕೊಡಿ. ಸೌಜನ್ಯ ನಾರಾಯಣ ಯಮುನರ ನ್ಯಾಯಕ್ಕೋಸ್ಕರವಾಗಿ ಇಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೋ ಅದರ ವರದಿ ಮಾಡಲಿ, ಅಥವಾ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ ನುಡ್ಚ್ಕೊಳ್ತಾರ ಅಂತ ನೋಡೋಣ.
ದಯಮಾಡಿ ನಾನು ಮತ್ತೊಮ್ಮೆ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ನಾನು ಮನವಿ ಮಾಡ್ಕೊಳ್ತೇನೆ. ನಾವು ಯಾರ ವಿರೋಧವಾಗೂ ಮಾತಾಡೋದಿಲ್ಲ. ನಾವು ನಂಬಿರುವಂತಹ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯನ್ನ ನಾವು ಸಣ್ಣ ವಯಸ್ಸಿನಿಂದಲೂ ಆರಾಧಿಸ್ಕೊಳ್ತಾ ಬರ್ತಾ ಇದ್ವಿ. ಆ ಭಾಗದಲ್ಲಿ ಈ ರೀತಿಯಾದಂತಹ ಆರೋಪಗಳು ಬರ್ತಾ ಇದ್ದಾವೆ. ಈ ರೀತಿಯಾದಂತಹ ಸೋಮನಾಥ ನಾಯಕರು ನೂರು ಆರೋಪಗಳನ್ನ, ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಅಮಾಯಕ ಹೆಣ್ಣು ಮಕ್ಕಳ ಬರ್ಬರವಾಗಿ ಅತ್ಯಾಚಾರ ಆಗ್ತಾ ಇದೆ, ಕೊಲೆಗಳು ಆಗ್ತಾ ಇದೆ, ಬಹಿರಂಗ ಸಭೆಯಲ್ಲಿ ಜನರು ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡಬೇಕಾದವರು ಮೌನವಾಗಿದ್ದಾರೆ. ಈ ಮೌನ ಮುರಿದು ಹೊರಗಡೆ ಬರುವಂತ ಯಾವ ಲಕ್ಷಣಗಳು ಕಾಣ್ತಾ ಇರೋದ್ರ ಕಾಣ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಜನರು ಜನಜಾಗೃತಿಯ ಸಭೆ ಜೊತೆಗೆ ಜನಪ್ರತಿನಿಧಿಗಳನ್ನೂ ಸಹ ಕರೀಲೇಬೇಕು, ಕರೀರಿ ಅಂತೇಳಿ ಆಹ್ವಾನ ಮಾಡಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಈಗ ಹೋರಾಟಗಾರರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ವಾಟ್ಸಾಪಲ್ಲಿ ಮಾಡಲು ಹಾಕಿದ್ದೆ ನಾನು. ದಯಮಾಡಿ ನಮ್ಮ ಸಹಕಾರವೂ ನಿಮಗೆ ಇರುತ್ತೆ. ಆ ಪತ್ರದ ಆ ಪತ್ರಗಳನ್ನು ತಲುಪಿಸುವಂತಹ ಕೆಲಸ ಮಾಡಿ. ಇನ್ನು ದಕ್ಷಿಣ ಕನ್ನಡದ ಶಾಸಕರುಗಳು, ಉಡುಪಿ ಜಿಲ್ಲೆಯ ಶಾಸಕರು, ಉತ್ತರ ಕನ್ನಡದ ಶಾಸಕರು, ಸಂಸದರು, ರಾಜ್ಯಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರನ್ನ ಮುಕ್ತವಾಗಿ ದಿನಾಂಕವನ್ನು ಫಿಕ್ಸ್ ಮಾಡಿ ಆಹ್ವಾನ ಮಾಡಿ. ಸಾಧ್ಯ ಆದರೆ ಮುಂದಿನ ಭಾನುವಾರವೇ ಆ ಡೇಟನ್ನು ಫಿಕ್ಸ್ ಮಾಡ್ಕೊಳ್ಳಿ. ಫಿಕ್ಸ್ ಮಾಡಿಕೊಂಡು ಅವರಿಗೆ ಆಹ್ವಾನ ಕೊಡಿ. ಇದು ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿಯ ಮನವಿ, ಕಳಕಳಿಯ ಮನವಿ. ದಯಮಾಡಿ ಇದಕ್ಕೆ ಒಂದು ಅಂತ್ಯ ಸಿಗಬೇಕು, ನ್ಯಾಯ ಸಿಗಬೇಕು ಅಂತಂದ್ರೆ ಈ ಕೆಲಸವನ್ನ ಮಾಡಬಹುದು ಅಂತೇಳಿ ನಿಮ್ಮ AKSHARA MEDIA ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಸತ್ಯ ಗೆಲ್ಲಬೇಕು, ನ್ಯಾಯ ಉಳಿಬೇಕು. ಅನ್ಯಾಯ ಮಾಡಿದವರು ಯಾವತ್ತು ಹೊರಗಡೆ ಬರಲೇಬೇಕು, ಎಷ್ಟೇ ಬಚ್ಚಿಟ್ಕೊಂಡ್ರು ಹೊರಗಡೆ ಮಾಡಬೇಕು. ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಶೋಷಿತರ ಪರವಾಗಿರುತ್ತೆ, ನ್ಯಾಯದ ಪರವಾಗಿರುತ್ತೆ, ಸತ್ಯದ ಪರವಾಗಿರುತ್ತೆ. ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ಇರುವಂತ ವಿಚಾರಗಳನ್ನ ಇದ್ದ ಹಾಗೆ ಹೇಳುತ್ತೆ.